ನಮಸ್ಕಾರ, ನಾನು ನಿಮ್ಮ ಲಕ್ಷ್ಮೀ ನರಾಯಣ. ಕನ್ನಡದಲ್ಲಿ ಯೂಟ್ಯೂಬ್ ಮಾಡ್ತಾ ಇರೋದಕ್ಕೆ ನನಗೆ ತುಂಬ ಖುಷಿ ತಂದಿದೆ. ಅದರಲ್ಲೂ ಸ್ಟಾಕ್ market ಬಗ್ಗೆ ಇನ್ಫಾರ್ಮೇಷನ್ ಕೊಡೋದು ನಮ್ಮ ಕನ್ನಡಿಗರಿಗಂದರೆ ಇನ್ನೂ ಖುಷಿ ಆಗ್ತಾಯಿದೆ. ನನ್ನ ಒಂದು ಸಣ್ಣ ಪರಿಚಯ. ನಾನು ಒಂದು ಪುಟ್ಟ ಗ್ರಾಮದಲ್ಲಿ ಹುಟ್ಟಿ ಅಲ್ಲಿ ನನ್ನ ಬಾಲ್ಯ ಮತ್ತು ಎಜುಕೇಷನನ್ನು ಮುಗಿಸಿ ನಂತರ ಹೈಯರ್ ಎಜುಕೇಷನ್ಗೆ ಅಂತ ಬೆಂಗಳೂರಿಗೆ ಬಂದೆ. ಬೆಂಗಳೂರಲ್ಲಿ BBM ಮತ್ತು MBA ಫಿನಾನ್ಸನ್ನು ಮುಗಿಸಿ ಒಂದು ಪ್ರತಿಷ್ಠಿತ ಬ್ಯಾಂಕಲ್ಲಿ ಕೆಲಸಕ್ಕೆ ಜಾಯ್ನ್ ಆದೆ. ಅಲ್ಲಿ ಕೆಲ friends stock market, investment, trading ಬಗ್ಗೆ ಮಾತಾಡ್ಕೊತಿದ್ರು. ಆಗ ಅವರು ಒಂದು ಪ್ರಾಫಿಟ್ ಬಗ್ಗೆ ಆಗಲಿ ಪ್ರತಿಯೊಂದು ಎಕ್ಸ್ಪ್ಲೈನ್ ಮಾಡುವಾಗ ನನಗೂ ಕುತೂಹಲ ಹುಟ್ಟಿತು. ನಾನು ಏನಾದರೂ ಮಾಡಿ ಈ ಸ್ಟಾಕ್ market ಬಗ್ಗೆ ತಿಳ್ಕೋಬೇಕು, ಕಲಿಬೇಕು ಅಂತ. ಆಗ ಕಲಿಯೋಕ್ಕೆ ಸ್ಟಾರ್ಟ್ ಮಾಡಿದೆ. ಸ್ವಲ್ಪ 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 ಕಲಿತಾ ಇನ್ನೂ ಹೆಚ್ಚಿಗೆ ಕಲಿಬೇಕನ್ನಿಸ್ತು. ಆಗ ಕಲಿತಾ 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 1000ಕ್ಕೂ ಹೆಚ್ಚು ಗಂಟೆಗಳ ಕಾಲ ಟ್ರೈನಿಂಗ್ ಮುಗಿಸಿದೆ. ಆ ಒಂದು 1000 ಗಂಟೆಗಳ ಕಾಲ ಮುಗಿದ ನಂತರ ನೋಡಿದ್ರೆ 12 ವರ್ಷಗಳ ಕಾಲನೇ ಕಳೆದಿತ್ತು. ಈ 12 ವರ್ಷಗಳ ಕಾಲದಲ್ಲಿ ನಾನು ಒಂದು ಪ್ರತಿಷ್ಠಿತ ಸ್ಟಾಕ್ ಬ್ರೋಕಿಂಗ್ ಕಂಪನಿಯಲ್ಲಿ ಫ್ರ್ಯಾಂಚೈಸಿಯನ್ನು ತಗೊಂಡೆ. ಅಲ್ಲಿ ನಮ್ಮ ಕ್ಲೈಂಟ್ಗಳಿಗೆ ಪ್ರಾಫಿಟ್ ಮಾಡ್ತಾ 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 ಇನ್ನೂ ಹೆಚ್ಚು ನಮ್ಮ ಕನ್ನಡಿಗರಿಗೆ ಇನ್ಫಾರ್ಮೇಷನ್ ಕೊಟ್ಟು ಟ್ರೈನಿಂಗ್ ಮಾಡಿ ಸ್ಟಾಕ್ market ಬಗ್ಗೆ ಅವ್ರಿಗೂ ಮಿಸ್ಟರ್ ಪ್ರಾಫಿಟ್ಗಳನ್ನಾಗಿ ಮಾಡಬೇಕಾಗಿ ನಾನು ಒಂದು ಈ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡ್ತಾ ಇದ್ದೀವಿ. ಈ ಯೂಟ್ಯೂಬ್ ಚಾನಲ್ನ ನೀವೆಲ್ಲ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ನಮಗೆ ಉತ್ಸಾಹಕತೆ ಕೊಡಬೇಕಾಗಿ ವಿನಂತಿ. ಜೈ ಹಿಂದ್, ಜೈ ಕರ್ನಾಟಕ.